ಜನಕ್ಕೆ ಈ ಒಂದು ವಿಷಯ ತಿಳ್ಸಕ್ ಬಂದಿದ್ದೀನಿ. ಏನು ಎಷ್ಟು ದಿನದಿಂದ ನೀವು ಮಾಡ್ತಾ ಇದ್ದೀರಾ ಫಿಟ್ನೆಸ್ಸು, ಎಷ್ಟು ವರ್ಷ ಆಗಿದೆ ನೀವು ಫಿಟ್ನೆಸ್ ಮಾಡಿ, ಮ್ಯಾಕ್ಸಿಮಮ್ ಏನು ಖರ್ಚು ನಿಮ್ಮದು ಮೇಂಟೆನೆನ್ಸ್ಗೆ, ಓಕೆ, ಅದನ್ನೆಲ್ಲ ನೀವು ತಿಳ್ಕೊಬೇಕು. ಇವತ್ತು ಈ ವಿಡಿಯೋ ಮೂಲಕ ನಾನು ತಿಳಿಸ್ತಾ ಬರ್ತೀನಿ. ನನ್ನ ಅವರೇಜ್ ಖರ್ಚು ಇವತ್ತು ನನ್ನ ಫಿಟ್ನೆಸ್ಗೆ ನಾನು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀನಿ ಅಷ್ಟೇ. ನಾನು ಜಾಸ್ತಿ ಖರ್ಚು ಮಾಡೋಕೆ ಹೋಗಲ್ಲ. ಯಾಕಂತಂದ್ರೆ ನನಗೆ ಆದಂಥ ಕಮಿಟ್ಮೆಂಟ್ ಇದೆ, ನನಗೆ ಆದಂಥ ಒಂದು ಒಂದು ಥಿಂಕ್ ಇದೆ. ನನಗಿಷ್ಟೇ ಸಾಕು, ಜಾಸ್ತಿ ಎಕ್ಸ್ಪೆಂಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಜೆಲ್ಲ ದಪ್ಪ ದಪ್ಪ ಮಾಡ್ಕೊಂಡು ಮೇಂಟೈನ್ ಮಾಡೋಷ್ಟು ಸಿ ನಾವು ಎಷ್ಟು ಕೇಳ್ತೀವಿ ಅಷ್ಟು ಖರ್ಚಾಗುತ್ತೆ ಈ ಒಂದು ಫಿಟ್ನೆಸ್ ಜರ್ನಲ್ಲಿ, ಅದನ್ನು ಮರಿಬೇಡಿ. ಇನ್ನೊಂದು, ನಾನು ಕಲಿಬೇಕಾದ್ರೆ ಮೊಬೈಲು ಸುಧಾ ಇಲ್ಲ ನನ್ನ ಹತ್ರ. ಇದು ಓಪನ್ ಆಗಿ ನಾನು ಪ್ರಾಮಿಸ್ ಮಾಡ್ತೀನಿ. ನಾನು ಈ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮತ್ತು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕೇ ನಾನು ಯೂಸ್ ಮಾಡೋಕೆ ಬರ್ತಾ ಇರಲಿಲ್ಲ. ಓಕೆ, ಆ ಜನ್ರೇಷನ್ಗೆ ನಾವು ಫಿಟ್ನೆಸ್ನ ಸ್ಟಾರ್ಟ್ ಮಾಡಿದ್ದು. ತುಂಬ ಕಾಂಪಿಟೇಟ್ ನೋಡಿದ್ದೀನಿ ಮತ್ತು ತುಂಬ ಕಾಂಪಿಟೇಟ್ ಮಾಡಿರೋ ಬಾಡಿ ಬಿಲ್ಡರ್ಸು ಇವಾಗಲೂ ಸುಧಾ ಲಿಂಕಲ್ಲಿದ್ದಾರೆ, ಇವಾಗಲೂ ನನ್ನನ್ನು ನೋಡ್ತಾ ಇದ್ದಾರೆ. ಸಿ ಅವರೆಲ್ಲ ನನಗೆ ಹೇಳೋದು, ಯಾಕೋ ಇನ್ನೂ ಹಂಗೆ ಇದೆಯಾ, ಯಾಕೆ ಇನ್ನೂ ಮೇಂಟೈನ್ ಮಾಡಲ್ಲ. ನಾನು ಹೇಳೋದು ಒಂದು ವಿಷಯ, ನನ್ನ ಗೋಲ್ ಏನಿದೆ, ಸಿ ನನ್ನ ಜಸ್ಟ್ ಮೇಂಟೆನೆನ್ಸು ಫಿಟ್ ಆಗಿರ್ಬೇಕು, ಚೆನ್ನಾಗಿ ನೋಡೋಕೆ ಚೆನ್ನಾಗಿ ಕಾಣಬೇಕು, ಅಷ್ಟೇ ನನ್ನ ಗೋಲ್ ಇರೋದು. ನಾನು ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಬೇರೆ ಥರ ಮಾಡಬೇಕಾಗುತ್ತೆ, ಬೇರೆ ಥರ ಖರ್ಚು ಮಾಡಬೇಕಾಗುತ್ತೆ, ಬೇರೆ ಥರ ಎಕ್ಸರ್ಸೈಸ್ ಮಾಡಬೇಕಾಗುತ್ತೆ, ಅದಕ್ಕೆ ಆದಂಥ ಡಯಟ್ ಬೇರೆ ಥರ ಇರುತ್ತೆ. ಅದನ್ನೆಲ್ಲ ಮರಿಬೇಡಿ ಯಾವತ್ತೂ. ಯಾಕಂತ ಹೇಳಿದ್ರೆ ಮೂರು ತಿಂಗಳಿಗೂ ಒಂದ್ಸತಿ ಬ್ಲಡ್ ಡೊನೇಟ್ ಮಾಡ್ದಂಗೆ ನಮ್ಮ ಬಾಡಿನ ಬೇರೆಯವ್ರಿಗೆ ಡೊನೇಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ಖಾಲಿ ಫೀಲ್ಡ್ ಅಲ್ಲ, ಬಂದ್ ಬಂದರೆಲ್ಲ ಆಟ ಆಡ್ಕೋ ಹೋಗೋಕೆ. ನಮ್ಮ ಬಾಡಿನ ಒಂದ್ಸತಿ ನಾವು ಬೇರೆಗೆ ಕೊಡ್ತಾ ಇದೀವಿ ಅಂದಾಗ ಅಲ್ಲಿ ಪ್ಲಸ್ ಮೈನಸ್ ಡಿವೈಡೆಡ್ ಬೈ ಎಲ್ಲಾನು ಅರ್ಥ ಮಾಡ್ಕೋಬೇಕು. ಫಸ್ಟ್ ಡಯಟ್ ಕರೆಕ್ಟ್ ಆಗಿದ್ಯಾ, ಆ ಡಯಟ್ ಇಂದ ನನಗೇನು ಎಕ್ಸ್ಪೆನ್ಸ್ ಆಗ್ತಾ ಇದೆ, ಆ ಡಯಟಲ್ಲಿ ನನಗೇನು ಪ್ರಿಪೇರ್ ಆಗ್ತಾ ಇದೆ, ವರ್ಕೌಟು ವರ್ಕೌಟಲ್ಲಿ ಏನು ನನ್ಗೆ ಗೊತ್ತಾಗ್ತಾ ಇದೆ, ಏನು ಚೇಂಜಸ್ ಬರ್ತಾ ಇದೆ. ಮತ್ತೆ ಇವಾಗೆಲ್ಲ ಹೇಳ್ತಾರೆ ರೈಸ್ ಕಟ್ ಡೌನ್ ಮಾಡಬೇಕು, ಬರೀ ನೀವು ವೆಜಿಟೇಬಲ್ಸ್ ಹೇಳ್ಬೇಕು, ಲೋ ಕ್ಯಾಲರಿ ಇರಬೇಕು, ಇಷ್ಟೇ ತಿನ್ನಬೇಕು, ಇಷ್ಟೇ ಕನ್ಸ್ಯೂಮ್ ಮಾಡಬೇಕು, ಇಷ್ಟೇ ಕ್ಯಾಲರಿ ನೀವು ಮೈನಸ್ ಮಾಡಬೇಕು ಅಂತ. ಎಷ್ಟು ದಿನ ಮಾಡ್ತೀರಾ? ವರ್ಷ, ಎರಡು ವರ್ಷ, ಮೂರು ವರ್ಷ, ಆಮೇಲೆ ಇಷ್ಟೇನಾ ಲೈಫು, ಇಲ್ಲಿಗೆ ಮುಡುಪಾಗಿ ಇಟ್ಬಿಡ್ತೀರಾ? ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಅಂತಂತಕ್ಕೂ ನೀವು ಚೇಂಜಸ್ ಆಗಬೇಕು, ಅಂತಂತಕ್ಕೂ ನಿಮ್ಮ ಡಯಟಲ್ಲಿ ಪ್ರಿಪ್ರೇಷನ್ ಮಾಡ್ಕೋಬೇಕು. ಯಾವುದನ್ನು ಬಿಡೋದಲ್ಲ, ಎಲ್ಲಾನು ಮಾಡೋದು. ಯಾಕಂತ ಹೇಳಿದ್ರೆ ಅವತ್ತಿನ ಕಾಲಕ್ಕೆ ಎಲ್ಲಾನು ತಿಂತಾ ಇದ್ದೆ ನಾವು, ಬಟ್ ಅವತ್ತಿನ ಕಾಲಕ್ಕೆ ಏನ್ ತಿಂದ್ರೆ ನಮ್ಗೇನು ಆಗ್ತಾ ಇಲ್ಲ. ಇವತ್ತೊಂದು ಬಿರಿಯಾನಿ ತಿಂದ್ರೆ ಅಷ್ಟು ಕ್ಯಾಲೋರಿ ಇರುತ್ತೆ. ಯಾಕಂತ ಹೇಳಿದ್ರೆ ಟೇಸ್ಟ್ಗೆ ನಾವು ಅಡಿಕ್ಟ್ ಆಗ್ಬಿಟ್ಟಿದೀವಿ. ಟೇಸ್ಟ್ ಮೇನ್ ಇಂಪಾರ್ಟೆಂಟ್, ಟೇಸ್ಟ್ಗೆ ನಾವು ಅಡಿಕ್ಟ್ ಆಗ್ಬಿಟ್ಟಿದೀವಿ. ನಾಲಿಗೆನ ಇಡ್ತಾ ಇಟ್ಕೊಂಡ್ರೆ ನಮ್ಮ ಬಾಡಿ ಫಿಟ್ ಆಗುತ್ತೆ. ಅದನ್ನ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಷ್ಟು ಜನ್ರೇಷನ್ ಮಾಡಿದ್ರು ಅಂದ್ರೆ ನಾನು ಒಂದು ಮೂರು ಜನ್ರೇಷನ್ನ ಬಾಡಿ ಬಿಲ್ಡರ್ಸ್ನ ನಾನು ನೋಡ್ಕೊ ಬಂದಿರೋನು. ಯಾಕಂತ ಹೇಳಿದ್ರೆ ಅವಾಗ ನಮಗೆ ಪುಷಪ್ ಹೇಳ್ಕೊಡ್ಬೇಕಾಗಿರ್ಬೋದು, ಮತ್ತೆ ಸ್ಕ್ವಾಟ್ಸ್ ಆಗಿರ್ಬೋದು, ಇದನ್ನೆಲ್ಲ ನಮಗೆ ಹೇಳ್ಕೊಡ್ತಾ ಬಂದಿರೋರು. ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಜನಕ್ಕೆ ಯಾವಾಗಿಂದ ಗುರುನ ನೋಡ್ತಾ ಇದ್ದೀನಿ, ಯಾವಾಗಿಂದ ಗುರು ಫಿಟ್ ಆಗಿದ್ದಾನೆ, ಫಿಟ್ನೆಸ್ನ ಮೇಂಟೈನ್ ಮಾಡ್ತಾ ಇದ್ದೇನೆ. ಓಕೆ, ಅಷ್ಟು ನಾನು ಲವ್ ಮಾಡ್ತೀನಿ, ಅಷ್ಟು ಇಷ್ಟಪಡ್ತೀನಿ ಅಂತ ಅಂಥದ್ದಲ್ಲೂ ನಾನು ಕಲ್ತ್ಕೊ ಬಂದಿರೋದು ಈ ಫಿಟ್ನೆಸ್ನ.
ಅದನ್ನ ಮರಿಬೇಡಿ. ಯಾಕಂದ್ರೆ ಥಿಯರಿ ಮಾಡಿರೋದು ಈ ಜಾಗದಲ್ಲಿ ನಾನು ಹೋಗ್ಬಿಟ್ಟು ಎಲ್ಲೋ ಕೂತ್ಕೊಂಡು ಕೋರ್ಸ್ ಮುಗಿಸ್ಕೊಂಡು ಮೂರು ತಿಂಗಳು ಕೋರ್ಸ್ ಮುಗಿಸ್ಕೊಂಡು ಇಲ್ಲ ವರ್ಷ ಗಂಟೆ ಕೋರ್ಸ್ ಮುಗಿಸ್ಕೊಂಡು ಬಂದವನಲ್ಲ ಈ ಜಾಗದಲ್ಲಿ. ಎ ಬಿ ಸಿ ಡಿ ಇಂದ ಕಲ್ತಿರೋದು. ಓಕೆ, ಇಲ್ದೇನೆ ಕಲ್ತಿರೋದು, ಏನು ಇಲ್ದೇನೆ ನಮ್ಮ ಮಸಲ್ ಎಷ್ಟು ಟೇರ್ ಆಗುತ್ತೆ, ಎಷ್ಟು ಪ್ರಿಪೇರ್ ಆಗುತ್ತೆ, ಎಷ್ಟು ಪೇನ್ ಕೊಡುತ್ತೆ, ಈ ವೇಟ್ಗೆ ಇಷ್ಟೇ ರಿಪಿಟೇಷನ್ ಹೊಡಿಬೋದಾ ನನ್ನ ಕೈಲಿ, ಆ ಲೆವೆಲ್ಗೆ ನಾನು ಕಲ್ತ್ಕೊ ಬಂದಿರೋದು. ಅದನ್ನ ಮರಿಬೇಡಿ. ಗುರು ಕಾಂಪಿಟೇಷನ್ ಮಾಡಿಲ್ವಾ ಇಲ್ಲಿ ಗಂಟ, ಏನ್ ತಿಳ್ಕೊಂಡೆ ನಾನು ಕಾಂಪಿಟೇ ಕಾಂಪಿಟೇಷನ್ ಬಗ್ಗೆ ಅಂತ. ನಾನು ಕಾಂಪಿಟೇಷನ್ ಮಾಡ್ಬೇಕಾದ್ರೆ ನಾನು ಹಾಕೋ ಅಂಡರ್ವೇರ್ಗೂ ಸುಧಾ ನನ್ನ ಹತ್ರ ದುಡ್ಡಿರ್ಲಿಲ್ಲ. ಇದನ್ನ ನಾನು ಪ್ರಾಮಿಸ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಾವು ಅವಾಗ ಬಾಡಿಗೆ ಕಲರಿಂಗ್ ಮಾಡ್ಬೇಕು ಅಂತ ಹೇಳಿದ್ರು ನಮ್ಮ ಹತ್ರ ದುಡ್ಡು ಇರ್ತಾ ಇರ್ಲಿಲ್ಲ. ಅಷ್ಟು ಕಷ್ಟದಿಂದ ನಾನು ಬಾಡಿ ಬಿಲ್ಡಿಂಗ್ನ ಮಾಡಿದ್ದೀನಿ, ಕಾಂಪಿಟು ಮಾಡಿದ್ದೀನಿ, ಪ್ಲೇಸು ಮಾಡಿದ್ದೀನಿ. ಓಕೆ, ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನ್ ಮಾಡಿ ನಾನು ಪ್ಲೇಸು ಸುಧಾ ಮಾಡಿದ್ದೀನಿ. ಮತ್ತೆ ನನ್ನ ಬ್ಯಾಚ್ಗೆ ನಾನು ಅಷ್ಟೇ ಪಾರ್ಟಿನೂ ಸುಧಾ ಕೊಟ್ಟಿದ್ದೀನಿ. ಸಿ, ಯಾಕೆ ನನಗೆ ಕಾಂಪಿಟೇಷನ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತುಂಬ ಸ್ಟ್ರಗಲ್ ಲೈಫು, ತುಂಬ ಖರ್ಚಾಗತ್ತೆ, ತುಂಬ ಇಂಜುರಿ ಆಗತ್ತೆ. ಸಿ, ಯಾರು ಅದನ್ನ ನಮಗೆ ಕೊಡಲ್ಲ, ಆ ಇಂಜುರಿನ ತಿರ್ಗಾ ಯಾರು ರಿಟರ್ನ್ ಕೊಡಲ್ಲ. ಇಂಜುರಿ ನೀವು ಯಾವ ಲೆವೆಲ್ಗೆ ಕಾಂಪಿಟೇಷನ್ ಮಾಡ್ತಾ ಮಾಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಇಂಜುರಿ ಆಗ್ತಾನೆ ಬರುತ್ತೆ. ಬಟ್ ಅದು ಯಾರು ಹೇಳ್ಕೊಳ್ಳಲ್ಲ, ಯಾರು ಅದನ್ನ ಯಾರೇ ಬರಲಿ ನಾನು ಫಿಟ್ ಆಗಬೇಕು ಅಂತ ಯಾರೇ ಬರಲಿ, ನೂರ ಇಪ್ಪತ್ತು ಕೆ ಜಿ ಇರೋರೇ ಬರಲಿ, ವಯಸ್ಸಾಗಿರೋರೇ ಬರಲಿ, ಇಲ್ಲ ತುಂಬ ಹೆಲ್ತ್ ಇಶ್ಯೂಸ್ ಇರೋರೇ ಬರಲಿ, ಎಲ್ಲರಿಗೂ ರೆಡಿ ಮಾಡ್ತೀನಿ. ಅಷ್ಟು ನಾನು ಪ್ರಾಮಿಸ್ ಮಾಡ್ತೀನಿ. ಯಾಕಂದರೆ ಅಷ್ಟು ನನ್ನ ಟೈಮ್ನ ಈ ಜಾಗಕ್ಕೆ ನಾನು ತೊಡಗಿಸ್ಕೊಂಡಿದ್ದೀನಿ, ಅಷ್ಟು ತಿಳ್ಕೊಂಡಿದ್ದೀನಿ, ಇವತ್ತು ಕಲಿತಾ ಇದ್ದೀನಿ. ನಾನು ಕಲ್ತಿದ್ದೇನೆ ಅಂತ ಬೀಗೆಲ್ಲ, ಇವತ್ತು ಕಲಿತಾ ಇದ್ದೀನಿ. ಆ ಒಂದು ವಿಷಯ ನಾನು ಹೇಳ್ತಾ, ಯಾವತ್ತು ಯಾವುದೇ ಪರ್ಸನ್ನ ಚೂಸ್ ಮಾಡ್ಬೇಕಾದ್ರೆ ಫಸ್ಟ್ ನೀವು ತಿಳ್ಕೊಳ್ಳಿ, ಆ ವ್ಯಕ್ತಿ ನಿಮ್ಗೆ ಏ ಆ ವ್ಯಕ್ತಿ ನಿಮ್ಮ ಕಂಫರ್ಟ್ ಝೋನಾ, ಅದನ್ನ ನೀವು ಅರ್ಥ ಮಾಡ್ಕೊಂಡು ಈ ಜರ್ನಿನ ಸ್ಟಾರ್ಟ್ ಮಾಡಿ. ನಂದು ಆನ್ಲೈನ್ ಕ್ಲಾಸಸ್ಸು ಇದೆ, ಮತ್ತು ಲೈವ್ ಇದೆ, ಮತ್ತು ಜಿಮ್ಮಲ್ಲೂ ಸುಧಾ ನಾನು ಹೇಳ್ಕೊಡ್ತೀನಿ ಪಿ ಟಿನ. ಇದು ನನ್ನ ಲೈಫ್ ಸ್ಟೈಲ್. ಓಕೆ.